ಹಲೋ.
ಹಾಂ, ಹೇಳು ಬೇಬಿ.
ಏನು ಬೇಬಿ ನಿನ್ ತಲೆ? ಏನು ಫೋನು ಇಲ್ಲ, ಮೆಸೇಜ್ ಇಲ್ಲ? ನಿನ್ನೆ ಇಲ್ಲ ಒಂದು ಮೆಸೇಜ್ ಇಲ್ಲ, ಫೋನ್ ಇಲ್ಲ, ಯಾಕೆ?
ಓ, ಸ್ವಲ್ಪ ಬ್ಯುಸಿ ಇದೆ ಆಫೀಸ್ ಕೆಲಸದ ಮೇಲೆ, ಸಾರಿ ಬೇಬಿ.
ಬರೀ ಕೆಲಸ ಕೆಲಸ.
ಯಾಕೆ, ಏನಾಯಿತು?
ಆಲೇ 15 ದಿನ ಆಯಿತು, ಮೀಟ್ ಮಾಡಿದ್ಯಾ?
ಓ, ಕಾಸಿಲ್ಲ ಅಂತ ಹೆಂಗೆ ಹೇಳೋದಪ್ಪ ಹೇಳ್ತಾವು. ಅದು ತುಂಬ ವರ್ಕ್ ಇತ್ತು ಅದಕ್ಕೆ.
ಸರಿ ಸರಿ, ಇವತ್ತಾದರೂ ಸಿಗ್ತೀಯಾ?
ಹಾಂ, ಇವತ್ತಾ? 1 ರೂಪಾಯಿ ಇಲ್ಲ ಜೋಬಲ್ಲಿ.
ಏನು?
ಏನಿಲ್ಲ, ನೋಡ್ತೀನಿ.
ನೋಡೋದಿಲ್ಲ ಏನೂ ಇಲ್ಲ, ಬರ್ಬೇಕಷ್ಟೇ.
ಸಡನ್ನಾಗಿ ಹೇಳಿದ್ರೆ ಹೆಂಗೆ?
ಇನ್ನೇನು, ಒಂದು ವರ್ಷಕ್ಕೆ ಮುಂಚೆ ಹೇಳ್ಬೇಕಾ? ಅದೆಲ್ಲ ಗೊತ್ತಿಲ್ಲ, ಇವತ್ತು ಮೀಟ್ ಮಾಡ್ತೀಯಲ್ವೋ?
ಸರಿ ಸರಿ ಆಯಿತು, ಎಲ್ಲಿಗೆ ಬರಬೇಕು?
ಅದೇ ಮಾಮೂಲಿ ಜಾಗಕ್ಕೆ ಬಾ, ಅಲ್ಲೇ ಕಾಯ್ತಾ ಇರ್ತೀನಿ.
ಹಾಂ, ಸರಿ ಸರಿ ಆಯಿತು, ಬಂದೆ.
ಈಗಲೇ ಬಾ, ಫೋನ್ ಇಡ್ತೀನಿ.
ಅಯ್ಯೋ, 1 ರೂಪಾಯಿ ದುಡ್ಡು ಬೇರೆ ಇಲ್ಲ, ಕೆಲಸನೂ ಇಲ್ಲ, ಏನು ಮಾಡೋದು? ಶಿವಗಾದರೂ ಫೋನ್ ಮಾಡಿ ಹೇಳ್ಬಿಟ್ಟು ಹೋಗ್ಬೇಕು ಕೆಲಸಕ್ಕೆ.
ಹಲೋ.
ಲೋ ಶಿವು.
ಹಾಂ, ಹೇಳು ಮಗ, ಏನು ಸಮಾಚಾರ?
ಏನಿಲ್ಲ ಕಣೋ.
ಕೆಲಸ?
ಯಾವ ಕೆಲಸ ನಿನಗೆ ಗೊತ್ತಲ್ಲ, ಬಡ್ಡಿ ಬಂಗಾರ ಮರ ಮನೆ ಹೋಗ್ತಿದ್ದೆ, ತೆಗ್ದಾಕ್ಬಿಟ್ರಲ್ಲ.
ನಿನ್ಗೆ ಅವತ್ತೇ ಹೇಳಿಲ್ವಾ ನಾನು, ಬಾರೋ ನಮ್ಮ ಕಂಪ್ನಿಲೇ ಕೆಲಸ ಮಾಡು ಅಂತ? ಎಷ್ಟು ಹೇಳಿದ್ರು ಕೇಳೋದೇ ಇಲ್ವಲ್ಲ.
ಅದಕ್ಕೆ ಫೋನ್ ಮಾಡಿದೆ, ನಾಳೆಯಿಂದನೇ ಕೆಲ್ಸಕ್ಕೆ ಬರ್ತೀನಿ. ಒಂದು 5,000 ರೂಪಾಯಿ ದುಡ್ಡಿದ್ರೆ ಕಳಿಸೋ.
ಯಾಕಪ್ಪ ಇವಾಗ?
ಅಯ್ಯೋ, ನಮ್ಮ ಹುಡುಗಿ ಬಾಬಾ ಮೀಟ್ ಮಾಡಬೇಕು ಅಂತಿದ್ದಾಳೆ, ಅದಕ್ಕೆ.
ನೀನು ಇನ್ನೂ ನಿಜ ಹೇಳಿಲ್ವೇನೋ?
ಭಯ ಮಗ ಹೇಳಕ್ಕೆ, ಆಮೇಲೆ ಸಿಗದೆ ಹೋದ್ರೆ. ಮೊದಲೇ ಅವಳಿಗೆ ಸ್ವಲ್ಪ ದುಡ್ಡು ಅಂದರೆ ಆಸೆನೇ ಇದೆ, ಇನ್ನು ನಾನು ಇಷ್ಟೊಂದು ಬಡವ ಅಂದರೆ ಮದುವೆ ಆಗ್ತಾಳ?
ಮದುವೆ ಆದ್ಮೇಲೆ ಗೊತ್ತಾದ್ರೆ ಏನು ಮಾಡ್ತೀಯಾ? ಎಷ್ಟು ದಿನ ಅಂತ ಹಂಗೆ ಮುಚ್ಚಿಡೋಕ್ಕಾಗುತ್ತೆ?
ನೋಡೋಣ, ಮದುವೆ ಒಂದು ಆಗಲಿ, ಆಮೇಲೆ ಏನೋ ಬಿಟ್ಟು ಹೋಗೋಕ್ಕಾಗುತ್ತಾ?
ಡಿವೋರ್ಸ್ ಮಾಡ್ತೀನಿ ಅಂದರೆ?
ಅಯ್ಯೋ, ಅದೆಲ್ಲ ಬಿಡು, ಇವಾಗಲೇ ಯಾಕೆ? ಈಗ ಬೇಗ ಹಾಕೋ ಪ್ಲೀಸ್.
ಓಕೆ ಓಕೆ ಆಯಿತು, ಹುಷಾರು. ನಾಳೆ ಬರ್ತೀಯ ಹಾಗಾದ್ರೆ?
ಹಾಂ, ಬರ್ತೀನಿ.
ಹಾಂ ಸರಿ ಆಯಿತು. ಇನ್ನೂ ಬರಲೇ ಇಲ್ವಲ್ಲ ಇಡಿಯಟ್. ಎಲ್ಲ ಹುಡುಗರು ಹುಡುಗಿರು ಬರೋಕ್ಕಿಂತ ಮುಂಚೆ ಕಾಯ್ತಾ ಇರ್ತಾರೆ, ಇವನು ಇದ್ದಾನೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ. ಪಾಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಅಷ್ಟೆಲ್ಲ ವರ್ಕ್ ಇರುತ್ತೆ. ಒಂದು ತಕ್ಷಣ ಬಾ ಅಂದರೆ ಕಷ್ಟ ಆಗುತ್ತಲ್ವಾ? ಬರಲಿ ಬಿಡು, ಕಾಯ್ತೀನಿ.
Hi baby.
ಇಷ್ಟೊತ್ತಾ ಬರೋದು? ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ.
ಸಾರಿ ಸಾರಿ, ಸ್ವಲ್ಪ ಲೇಟ್ ಆಗೋಯ್ತು. ಸರಿ, ಏನಾದರೂ ಆರ್ಡ್ರ್ ಮಾಡಿದ್ಯಾ?
ಆರ್ಡ್ರು ಹಂಗಿರ್ಲಿ, ನಾನು ನಿನ್ನ ಹತ್ರ ತುಂಬ ಮಾತಾಡಬೇಕು.
ಹಾಂ, ಏನು ಹೇಳು.
ಇನ್ನು ಯಾವಾಗ ನಿಮ್ಮ ಮನೇಲಿ ಮಾತಾಡೋದು ನೀನು? ನಮ್ಮ ಲವ್ ಬಗ್ಗೆ ಮದುವೆ ವಿಷಯ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಿದ್ಯಾ, ಇನ್ನೂ ಎಷ್ಟು ದಿನ ಕಾಯಬೇಕು?
ಯಾಕೆ ಮದುವೆಗೆ ಅಷ್ಟೊಂದು ಅರ್ಜೆಂಟಾ?
ಯೋ ಹಂಗಲ್ಲ, ನಮ್ಮ ಅಕ್ಕ ಪೂಜಾ ಮದುವೆ ಆಗ್ತಿದ್ದಾಳೆ. ಎಷ್ಟು ದೊಡ್ಡ ಶ್ರೀಮಂತರು ಗೊತ್ತಾ ನಿನಗೆ? ಎಂಗೇಜ್ಮೆಂಟ್ ಎಷ್ಟು ಗ್ರ್ಯಾಂಡ್ ಆಗೈತು ಗೊತ್ತಾ?
ಅಯ್ಯೋ, ಅದಕ್ಕೆ ಅಂತ ಬಿಡು, ಅದಕ್ಕಿಂತ ಚೆನ್ನಾಗಾದ್ರಾಯ್ತು.
ಏನು ಚೆನ್ನಾಗಿ, ಇನ್ನ ಯಾವಾಗ? ಹಂಗಂತೂ ಹೊಟ್ಟೆ ಉರಿತೈತೆ, ಅಷ್ಟು ದೊಡ್ಡ ಕೋಟ್ಯಾಧೀಶ್ವರ ನಮ್ಮ ಅಕ್ಕ ಮದುವೆ ಆಗ್ತಿದ್ದಾಳೆ ಅಂತ. ನೀನು ಅವ್ರಕ್ಕಿಂತನೂ ಕೋಟ್ಯಾಧೀಶ್ವರ ಅಂತ ಅನ್ಕೊಂಡಿದ್ದೀನಿ, ಹೌದಲ್ವಾ? ಅವ್ರಕ್ಕಿಂತ ದೊಡ್ಡವರಲ್ವಾ?
ಯಪ್ಪ, ಇವಳು ಇಷ್ಟೆಲ್ಲ ನಂಬ್ಕೊಬಿಟ್ಟವಳೆ, ನಾವು ತುಂಬ ಬಡವರು ಅಂತ ಗೊತ್ತಾದ್ರೆ ಏನು ಮಾಡ್ತಾಳೆ?
ಏನು ಆ ಕಡೆ ತಿರ್ಕೊಂಡು ಒಬ್ಬನೇ ಮಾತಾಡ್ಕೋತಿದ್ಯಾ? ಅದೇನು ಹೇಳು, ಯಾವಾಗ ಹೇಳ್ತೀಯಾ ನಿಮ್ಮ ಮನೇಲಿ?
ಅಯ್ಯೋ, ಅದಕ್ಕೆಲ್ಲ ಈಗ ಯಾಕೆ ಅರ್ಜೆಂಟು? ನಮ್ಮ ಡ್ಯಾಡಿ ತುಂಬ ಸ್ಟ್ರಿಕ್ಟು, ಒಪ್ಪೋದಿಲ್ಲ.
ಮತ್ತೆ ಏನು ಮಾಡೋಣ ಅಂತಿದ್ಯಾ?
ನೋಡೋಣ ಇರು, ಅವ್ರನ್ನೆಲ್ಲ ಒಪ್ಸಿ ಮದುವೆ ಆಗೋದು ತುಂಬ ಕಷ್ಟ ಗೊತ್ತಾ?
ಹಂಗಾದ್ರೆ ಓಡೋಗ್ ಮದ್ವೆ ಆಗೋಣ.
ಏನು ನೀನೇ ಮಾತು ಹೇಳ್ತಿದ್ಯಾ? ನನಗಂತೂ ನಂಬೋಕೆ ಆಗ್ತಿಲ್ಲ. ತುಂಬ ಗ್ರ್ಯಾಂಡಾಗಿ ಮದುವೆ ಆಗ್ಬೇಕು, ಪ್ಯಾಲೇಸಲ್ಲಿ ಮದುವೆ ಆಗಬೇಕು ಅಂತೆಲ್ಲ ಆಸೆ ಇಟ್ಕೊಂಡಿದ್ದೆ, ಇವಾಗೇನು ಓಡೋಗಾಗೋಣ ಅಂತಿದ್ಯಾ?
ಅಯ್ಯೋ, ಮತ್ತೆ ನೀನು ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲ. ನಿಮ್ಮಪ್ಪ ಬೇರೆ ಒಪ್ಪಲ್ಲ ಅಂತೀಯ. ಅದು ಅಲ್ಲದೆ ನಿಮ್ಮಪ್ಪ ಅಷ್ಟು ಕೋಟ್ಯಾಧೀಶ್ವರಾಗಿ ನನ್ನಂಥವಳು ಹೆಂಗೆ ಒಪ್ಕೊಬಿಡ್ತಾರೆ? ಅವರು ಆ ಸ್ಟೇಟಸ್ಗೆ ತಕ್ಕಂಗೆ ಹುಡುಕ್ತಿರ್ತಾರಲ್ವಾ, ಅದಕ್ಕೆ ಭಯ ಆಗ್ತಿದೆ ನನಗೆ, ಎಲ್ಲೋ ಒಪ್ಕೊಳ್ದೆ ರಿಜೆಕ್ಟ್ ಮಾಡ್ಬಿಡ್ತಾರೋ ಅಂತ. ಅದಕ್ಕೆ ಓಡೋಗಿ ಮದುವೆ ಆಗಿ ಅವ್ರ ಮುಂದೆ ನಿಂತ್ಕೊಬಿಟ್ರೆ ಮದುವೆ ಆದ್ಮೇಲೆ ಏನು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ.
ಆಮೇಲೆ ಬೇಕಾದ್ರೆ ಮತ್ತೆ ಚೆನ್ನಾಗಿ ರಿಸೆಪ್ಷನ್ ಮದುವೆನ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ, ಓಕೆನಾ? ಏನಂತೀಯ?
ಅದು ಸರಿನೇ, ಒಳ್ಳೆ ಕೆಲಸ ಓಡೋಗಿ ಮದುವೆ ಆಗೋದು. ಆದರೆ ನಿಮ್ಮ ಅಕ್ಕನ ಮದುವೆ ಇದೆ ಅಂದೆಲ್ಲ?
ಏನಾದ್ರೆ ಗಿದ್ರೆ? ಹೌದು, ಅವಳ ಮದುವೆ ಆಗ್ಬಿಡ್ಲಿ, ಅವಳಾಗಿ ಸ್ವಲ್ಪ ದಿನಕ್ಕೆ ಆಗೋಣ. ಅವಳದು ಮನೇಲಿ ಏನೇನೋ ಕತೆ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ತಿದ್ದಾರೆ ಅವಳ್ದು.
ಓ ಹೌದಾ?
ಅವಳು ಹೆಂಗಾದ್ರೂ ಮಾಡ್ಕೊಳ್ಳಿ, ಅವಳು ಮೊದಲು ಮದುವೆ ಆಗೋದ್ರೆ ಲೈನ್ ಕ್ಲಿಯರ್ ಆಗುತ್ತಲ್ವಾ? ಅವಳಿಗೂ ಮುಂಚೆ ನಾನು ಓಡೋಗಿ ಮದುವೆ ಆಗ್ಬಿಟ್ರೆ ಅದು ಸರಿ ಬರಲ್ಲ. ಅದಕ್ಕೆ ಅವಳು ಮದುವೆ ಆಗಿ ಮುಗಿಲಿ, ಆದ ತಕ್ಷಣ ಸ್ವಲ್ಪ ದಿನಕ್ಕೆ ಆಗ್ಬಿಡೋಣ.
ಹಾಂ, ಓಕೆ ಓಕೆ ಬಿಡು.
ಹಾಂ, ಅದನ್ನ ಮಾತಾಡಕ್ಕೆ ಅಂತಾನೆ ಕರೆದೆ. ಸದ್ಯ ಎಲ್ಲಿ ಬೇಡ ಅಂತೀಯೋ ಅಂತ ಅನ್ಕೊಬಿಟ್ಟಿದೆ. ಹೋಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೋಗಿ ನಿಂತ್ಕೊಬಿಡೋಣ. ಮದುವೆ ಆಗಿ ಬಂದ್ಮೇಲೆ ಯಾರು ತಾನೇ ಏನು ಮಾಡೋಕ್ಕಾಗುತ್ತೆ ಅಲ್ವಾ?
ಹಾಂ, ಅವ್ರೇನಾದರೂ ಮನೆಯಿಂದ ಆಚೆ ಹಾಕ್ಬಿಟ್ರೆ?
ಅದಕ್ಕೂ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ. ಹಂಗೂ ಅವ್ರು ಬೇಡ ಗಿಡ ಜಗಳ ಮಾಡಿ ಕಳಿಸ್ಬಿಟ್ರೆ ಮದುವೆ ಆಗೋಗಿ ಒಂದು ಮಗು ಆದಮೇಲೆ ಮೊಮ್ಮಗು ಅಂದರೆ ಯಾರ್ಯಾದ್ರೂ ಒಪ್ಕೋತಾರಲ್ವಾ?
ಓ ಮೈ ಗಾಡ್, ಇಷ್ಟೊಂದೆಲ್ಲ ಯೋಚನೆ ಮಾಡಿದ್ಯಾ? ಅವಾಗೆಲ್ಲ ಅಷ್ಟೊಂದು ಹೇಳ್ತಾ ಇದ್ದೆ ನಮಗೆ ಮದುವೆ ಆದರೂ 4-5 ವರ್ಷ ಮಕ್ಕಳು ಬೇಡ, ಪ್ಲ್ಯಾನಿಂಗ್ ಇರಬೇಕು, ಹಾಗೆ ಹೀಗೆ ಅಂತ. ಇವಾಗೇನು ಸಡನ್ ಆಗಿ?
ಅಯ್ಯೋ, ಹಂಗಂದ ತಕ್ಷಣ ನಿಜವಾಗ್ಲೂ ಮಕ್ಕಳು ಮಾಡ್ಕೊಳ್ಳೋದಲ್ಲ, ಆ ಥರ ನಾಟಕ ಮಾಡಿ ನಿಮ್ಮ ಡ್ಯಾಡಿನ ನಂಬಿಸ್ಬೇಕಂತ ಅಷ್ಟೇ.
ಯಪ್ಪ, ಇಷ್ಟೊಂದು ಕನ್ಸಿಟ್ಕೊಂಡಿದ್ದಾಳೆ. ನಿಜ ಹೇಳ್ಬಿಡ್ಲ ಇವಾಗಲೇ? ಹೇಳ್ಬಿಟ್ರೆ ಇವತ್ತಿಗೆ ಎಂಡಾಗ್ಬಿಡುತ್ತೇನೋ. ಬೇಡ ಬೇಡ, ಮದುವೆ ಆಗೋ ಗಂಟೆ ಹೆಂಗೋ ಮ್ಯಾನೇಜ್ ಮಾಡೋಣ.
ಬೇಬಿ, ಏನು ಯೋಚನೆ ಮಾಡ್ತಿದ್ಯಾ?
ಹಾಂ, ಏನಿಲ್ಲ.
ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಾ?
ಹಾಂ, ಓಕೆ ಓಕೆ, ನೀನು ಹೆಂಗೆ ಹೇಳ್ತೀಯ ಹಂಗೆ.
ಸರಿ, ಹಾಗಾದರೆ ಮೊದಲು ನಮ್ಮ ಅಕ್ಕನ ಮದುವೆ ಆಗ್ಬಿಟ್ಲಿ, ಆಮೇಲೆ ಯಾವಾಗ ಅಂತ ನಾನೇ ಹೇಳ್ತೀನಿ, ನಾನೇ ಡಿಸೈಡ್ ಮಾಡ್ತೀನಿ, ಓಕೆನಾ?
ಹಾಂ, ಆಯ್ತು ಆಯಿತು.
ಮತ್ತೆ ಹೆಂಗೆ ನಡೀತಿದೆ ನಿಮ್ಮ ಕೆಲಸ ಎಲ್ಲ? ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಿದ್ಯಾ?
ಓ, ಸೂಪರಾಗಿ ನಡೀತಾ ಇದೆ.
ಆದರೂ ನಿಮ್ಮ ಡ್ಯಾಡಿಯವ್ರನ್ನೆಲ್ಲ ಒಪ್ಸಕ್ಕೆ ಟ್ರೈ ಮಾಡ್ತೀಯಾ? ಒಂದ್ಸಲ ಕೇಳಿ ನೋಡು. ಬೇಡ ಹಂಗೆ ಹಿಂಗೆ ಅಂದರೆ ನಾವು ಅನ್ಕೊಂಡಂಗೆ ಮಾಡೋಣ. ಇನ್ ಕೇಸ್ ನಮ್ಮ ಅದೃಷ್ಟ ಚೆನ್ನಾಗಿದ್ದು ನಿಮ್ಮ ಅಪ್ಪ ಅಮ್ಮ ಏನಾದರೂ ಒಪ್ಕೊಬಿಟ್ರೆ ತುಂಬ ಅದ್ದೂರಿಯಾಗಿ ಮದುವೆ ಆಗ್ಬೋದು. ಒಂದ್ಸಲ ಮಾತಾಡಿ ನೋಡು ಪ್ಲೀಸ್, ನನಗೋಸ್ಕರ.
ಹಾಂ ಹಾಂ, ಸರಿ ಸರಿ.
Okay okay, very good boy. ಮತ್ತೆ ಇನ್ನೇನು ಸಮಾಚಾರ? ನೀನು ಒಬ್ಬನೇ ಮಗ ಅಲ್ವಾ?
ಹೌದು, ನಾನೊಬ್ಬನೇ ಮಗ.
ಹಂಗಾದ್ರೆ ನಿಮ್ಮ ಮನೇಲಿ ಒಪ್ಕೊಂಡ್ರು ಒಪ್ಕೋಬೋದು, ಒಬ್ಬನೇ ಮಗ ಇನ್ನು ಯಾರಿದ್ದಾರೆ? ಅವ್ನ ಖುಷಿನೇ ನಮ್ಮ ಖುಷಿ ಅಂತ ಒಂದ್ಸಲ ಮಾತನಾಡು.
ಹಾಂ, ಓಕೆ.
ಸರಿ, ಮಾತಾಡಿ ನೋಡು. ನಮ್ಮ ಮನೇಲೂ ಹಂಗೆ ಆಗಿದ್ದು ನಮ್ಮ ಅಕ್ಕಂದು. ಅವ್ರಿಗೂ ಅವ್ರ ಹುಡುಗನ ಕಡೆಯವ್ರಿಗೆ ಇಷ್ಟ ಇರಲಿಲ್ಲ ಅವ್ರ ಅಮ್ಮಂಗೆ. ಏನೇನೋ ಆಗಿ ಮದುವೆ ನಿಲ್ಸಕ್ಕೆ ನೋಡಿದ್ರು. ಆದರೂ ನಮ್ಮ ಅಕ್ಕನ ಮದುವೆ ಆಗೋನು ಏನೋ ಬಾರಿ ಸುಂದ್ರಿ ಅಂತ ಒಪ್ಕೊಬಿಟ್ಟು ಅವಳೇ ಬೇಕು ಅವಳೇ ಬೇಕು ಅಂತ ಕರ್ಕೊಬಂದಿದ್ದ. ಅವರು ಇನ್ನೇನು ಮಾಡೋದು, ಮಗನ ಖುಷಿನೇ ಮುಖ್ಯ ಅಲ್ವಾ ಅಂತ ಒಪ್ಕೊಂಡಿದ್ದಾರೆ. ಅದೇ ಥರ ನಿಮ್ಮನೇಲೂ ಒಪ್ಕೊಂಡ್ರು ಒಪ್ಕೋಬೋದು, ಮಗನ ಖುಷಿನೇ ಇಂಪಾರ್ಟೆಂಟ್ ಅಂತ.
ಹಾಂ, ಓಕೆ.
ಏನು ಹಾ ಓಕೆ ಹ್ಞೂ ಇಷ್ಟೇ ಹೇಳ್ತಿದ್ಯಾ? ಏನಾದರೂ ಮಾತಾಡಬಾರ್ದಾ?
ಏನು ಮಾತಾಡೋದಂತ ಗೊತ್ತಾಗ್ತಿಲ್ಲ.
ಇಷ್ಟು ದಿನ ಅಷ್ಟೊಂದು ಮಾತಾಡ್ತಿದ್ದೆ, ಇವತ್ತೇನು ಇಷ್ಟು ಸೈಲೆಂಟ್ ಆಗಿದ್ಯಾ? ಓ, ತುಂಬ ಬಿಸ್ನೆಸ್ ತಲೆ ಕೆಡ್ಸ್ಕೊಂಡಿದ್ಯಾ? ವರ್ಕ್ ಪ್ರೆಷರ್ ಇದೆಯಾ?
ಹಾಂ, ಹೌದು.
ಓಕೆ ಓಕೆ ಬಿಡು, ನಿಂಗೆ ಜಾಸ್ತಿ ಡಿಸ್ಟರ್ಬ್ ಮಾಡಲ್ಲ. ನಂಗಂತೂ ಇವಾಗ ಸಮಾಧಾನ ಆಯಿತು. ನೀನು ಎಲ್ಲಿ ಬೇಡ ಅಂತೀಯೇನೋ ಅನ್ಕೊಂಡೆ. ಇವಾಗ ಮನೇಲಿ ಫೋನ್ ಮಾಡೋಕ್ಕೂ ಆಗಲ್ಲ, ಎಲ್ಲರೂ ಬೈತಾರೆ, ಅದೇನು ಫೋನಲ್ಲಿ ಮಾತಾಡ್ತೀಯ ಅಷ್ಟೊಂದು ಅಂತ. ಮೀಟ್ ಮಾಡೋಕ್ಕೂ ಕಳ್ಸಲ್ಲ, ಎಲ್ಲಿಗಂಗೆ ಹೋಯ್ತೀಯಾ ಅಂತ. ಅದೇನೋ ಕೆಲಸ ಇದೆ ಕಣಮ್ಮ ಕಾಲೇಜ್ ಹತ್ರ ಅನ್ಕೊಂಡು ಸುಳ್ಳು ಹೇಳಿ ಬಂದಿದ್ದೀನಿ.
ಪರವಾಗಿಲ್ಲ, ಯಾಕೆ ಅಷ್ಟು ರಿಸ್ಕ್ ತಗೋತೀಯಾ? ನಾನು ಸ್ವಲ್ಪ ದಿನದಲ್ಲಿ ಮದುವೆ ಆಗ್ತೀವಲ್ಲ ಬಿಡು.
ಹಾಂ ಹೌದಲ್ವಾ, ಕರೆಕ್ಟ್. ಯಾವುದಕ್ಕೂ ಮನೇಲಿ ಮಾತಾಡೋದನ್ನ ಮಾತ್ರ ಮರಿಬೇಡ, ಇವತ್ತೇ ಮಾತಾಡು. ಇವತ್ತಾಗಿಲ್ಲ ಅಂದರೆ ನಾಳೆನಾದರೂ ಮಾತಾಡಿ, ನಂಗೆ ಬೇಗ ಹೇಳು.
ಹಾಂ, ಓಕೆ ಓಕೆ.
ಅಯ್ಯೋ, ಯಾಕೋ ನೀನು ಮಾತಾಡೋ ಮೂಡಲಿಲ್ಲ ಅನ್ಸುತ್ತೆ, ಬರೀ ಹಾಂ ಹ್ಞೂ ಅಂತಾನೆ ಇದೆಯಾ. ಬಂದಾಗಿದೆ ನಾನು ಒಬ್ಳೇ ಮಾತಾಡ್ತಿದ್ದೀನಿ. ಮತ್ತೆ ಇನ್ನೇನಾದ್ರೂ ಇದ್ರೆ ಹೇಳು, ನಾನು ಬೇಗ ಮನೆಗೆ ಹೋಗ್ಬೇಕು, ನಮ್ಮಮ್ಮ ಬೈತಿದ್ರು ಬೇಗ ಬಂದ್ಬಿಡು ಇಷ್ಟೇ ಗಂಟೆಗೆ ಬರ್ಬೇಕಂತ.
ಸರಿ, ಏನಾದರೂ ಆರ್ಡ್ರ್ ಮಾಡು, ತಿನ್ಕೊಂಡು ಹೊರಡೋಣ.
ಸರಿ ಸರಿ, ನೀನೇನಾದರೂ ಮಾಡು, ನಾನು ಬೇಗ ಹೊರಡಬೇಕು. ಆಮೇಲೆ ಇನ್ನೊಂದ್ಸಲ ಕಳ್ಸಲ್ಲ ಅಂದಿದ್ದಾರೆ, ಬೇಗ ಬರಲಿಲ್ಲ ನಾನು ಹೇಳಿದ ಟೈಮ್ಗೆ ಅಂತ. ಮನೆಯೆಲ್ಲ ತುಂಬ ಖುಷಿಯಾಗಿದ್ದಾರೆ ನಮ್ಮ ಅಕ್ಕನ ಮದುವೆ ಅಂತ.
ನೀನು ಓಡ್ ಬಂದರೆ ಏನೂ ಅನ್ನಲ್ವಾ ನಿಮ್ಮನೆ?
ಹಾಂ, ಪೂಜೆ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿದೆ ಕಣಮ್ಮ ಅಂತ. ಓಡೋಗ್ ಮದುವೆ ಆದರೆ ಯಾರ ಮನೆಗೆ ತಾನೇ ಇಷ್ಟ ಆಗುತ್ತೆ? ಯಾರಿಗೂ ಇಷ್ಟ ಆಗಲ್ಲ. ನಮ್ಮನೇಲಂತೂ ನಮ್ಮ ಅಕ್ಕ ಬರೀ ಲವ್ ಮಾಡ್ತಿದ್ದಾಳೆ ಅನ್ನೋದಕ್ಕೆ ಎಷ್ಟು ಬೈದ್ರು, ಎಷ್ಟು ಹೊಡೆದ್ರು ಗೊತ್ತಾ? ಆಮೇಲೆ ಆ ಹುಡುಗನೇ ಬಂದು ಹೆಂಗೋ ಕನ್ವಿನ್ಸ್ ಮಾಡಿದ. ಇನ್ನು ನಾನು ಈ ರೀತಿ ಮಾಡಿದೆ ಅಂದರೆ ಸುಮ್ಮನೆ ಆಗ್ತಾರ? ಅಯ್ಯೋ, ಅದೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡು, ಏನಾದರೂ ಅನ್ಕೊಳ್ಳಿ. ಮತ್ತೇನು ಒಂದ್ಸಲ ಅಲ್ಲಿಂದ ಬಂದಮೇಲೆ ಮತ್ತೆ ಯಾಕೆ ಹೋಗ್ತಿದ್ದೆ ನಾನು? ನನಗೂ ಈ ಮಿಡಲ್ ಕ್ಲಾಸ್ ಜೀವನ ಅನುಭವಿಸಿ ಅನುಭವಿಸಿ ಸಾಕಾಗೋಗಿದೆ. ಮತ್ತೆ ಅಂತಲ್ಲಿ ಹೋಗಲ್ಲಪ್ಪ, ಆರಾಮಾಗಿದ್ಬಿಡ್ತೀನಿ. ಏನಾದರೂ ಅನ್ಕೊಳ್ಳಿ, ಏನಾದರೂ ಬೈಕೊಳ್ಳಿ, I don't care. ಮತ್ತೆ ಆ ಕಡೆ ತಲೆನೂ ಹಾಕಿ ಮಲ್ಗಲ್ಲ. ಇನ್ನೇನು ಒಳ್ಳೆ ಲೈಫ್ ಸೆಟ್ಲ್ ಆಗುತ್ತಲ್ಲ, ಹೌದಲ್ವಾ?
ಹಾಂ, ಹೌದೌದು. ಮದುವೆ ಆದಮೇಲೆ ನಿಮ್ಮ ಅಕ್ಕಂದು ನಾವು ಹೆಂಗೆ ಮದುವೆ ಆಗಬೇಕು, ಎಲ್ಲೋಗಿ ಮದುವೆ ಆಗಬೇಕು, ಯಾವ ಥರ ಆಗಬೇಕು ಅಂತೆಲ್ಲ ನೀನೇ ಡಿಸೈಡ್ ಮಾಡಿಬಿಡು. ನೀನು ಹೆಂಗೆ ಹೇಳ್ತೀಯೋ ಹಂಗೆ ಹೇಳ್ತೀಯೋ ಹಂಗೆ ಮಾಡ್ತೀನಿ.
ಓ ಓಕೆ ಓಕೆ, ಯಾವುದಾದ್ರೂ ಸಿಂಪಲಾಗಿ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋಣ.
ಹಾಂ, ವೆರಿ ಗುಡ್, ಅದೊಳ್ಳೇದು.
ನಿಮ್ಮ ಅಪ್ಪ ಅಮ್ಮ ಒಪ್ಲಿಲ್ಲ ಅಂದರೆ ಮಾತ್ರ, ಒಪ್ಪಿದ್ರೆ ಚೆನ್ನಾಗಾಗೋಣ, ಇಲ್ಲ ಅಂದ್ರೆ ಅದೇ ಗತಿ ಅಲ್ವಾ?
ಹಾಂ, ಹೌದೌದು.
ಸರಿ ಬಿಡು, ನೀನು ಬರೀ ಯಾವ್ದಾದ್ರು ಆ ಅಂತಿದ್ಯಾ, ನಾನು ಹೋಗ್ತೀನಿ. ಕಾಲ್ ಮಾಡ್ತೀನಿ ಸಂಜೆ. ಸರಿಯಾಗಿ ಮಾತಾಡ್ತಾನೆ ಇಲ್ಲ ನೀನು.
ಅಯ್ಯೋ, ಹಂಗೇನಿಲ್ಲ.
ಪರವಾಗಿಲ್ಲ, ಬೇಗ ಹೋಗ್ಬೇಕು ಮನೆಗೆ. ಬರ್ತೀನಿ.
ಹಾಂ, ಸರಿ ಆಯಿತು.
ಓಕೆ, ಬಾಯ್.
ಬಾಯ್.
ನಾನು ಹೇಳಿದ ಮರಿಬೇಡ, ಮಾತಾಡು ಮನೇಲಿ.
ಹಾಂ, ಶೋರ್ ಶೋರ್.
ಬಾಯ್.
ಉಫ್, ಯಪ್ಪ, ಒಂದು ಕಡೆ ಭಯನೂ ಆಗ್ತಿದೆ. ಇವಳು ಇಷ್ಟೆಲ್ಲ ಅನ್ಕೊಂಡಿದ್ದಾಳೆ ನನ್ನ ಬಗ್ಗೆ. ನನ್ನ ಬಗ್ಗೆ ನಿಜ ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಇವಾಗ ಮದುವೆ ಬೇರೆ ಅಂತ ಎದುರಿಸ್ತಿದ್ದಾಳೆ. ಏನಾದರೂ ಆಗಲಿ, ಇವಳನ್ನಂತೂ ಬಿಟ್ಕೊಡೋಕ್ಕಾಗಲ್ಲ. ಆಗಿದ್ದಾಗಲಿ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.